ಮಾಜಿ ಪ್ರಧಾನಿ ದೇವೇಗೌಡರ ಪುತ್ರ HD Kumaraswamy ಎರಡು ಸಲ ಕರ್ನಾಟಕದ ಮುಖ್ಯಮಂತ್ರಿ, ಈಗ ಮಂಡ್ಯ ಜಿಲ್ಲೆಯ ಸಂಸದ, ಜೊತೆಗೆ ಕೇಂದ್ರ ಸಚಿವ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಚನ್ನಪಟ್ಟಣ ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿದ್ದ ಕುಮಾರಸ್ವಾಮಿ 2024ರ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಶಾಸಕ ಸ್ಥಾನ ಬಿಟ್ಟು ಮಂಡ್ಯಕ್ಕೆ ಹೋಗಿ ಅಲ್ಲಿ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದಾರೆ. ಕುಮಾರಸ್ವಾಮಿಗೂ ಮಂಡ್ಯಗೂ ಅವಿನಾಭಾವ ನಂಟಿದೆ. ಇದೇ ದೇವೇಗೌಡರ ಕುಟುಂಬ ಮಂಡ್ಯ ಜನರ ಋಣದಲ್ಲಿ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಮಂಡ್ಯ ಜನ ಯಾವತ್ತೂ ದೇವೇಗೌಡರನ್ನ, ಕುಮಾರಸ್ವಾಮಿಯನ್ನ ಕೈಬಿಟ್ಟಿಲ್ಲ. ಎಂಥ ಪರಿಸ್ಥಿತಿಯಲ್ಲೂ ಕುಮಾರಸ್ವಾಮಿಯವರ ಕೈ ಹಿಡಿದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿದೆ ಕಳೆದ ಲೋಕಸಭೆ ಚುನಾವಣೆ. ಸುಮಲತಾ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದ ಕುಮಾರಸ್ವಾಮಿ ಅವರೇ ಇದ್ದ ಸ್ಥಾನಕ್ಕೆ ಬಿಜೆಪಿ ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿ ಗೆದ್ದೇ ಬಿಟ್ರು. ಇದರಿಂದ ಮಂಡ್ಯ ಜನರ ಋಣ ಕುಮಾರಸ್ವಾಮಿ ಮೇಲಿದೆ. ಇದೀಗ ಮಂಡ್ಯ ಜನರನ್ನ ನೆನೆದು ಕುಮಾರಣ್ಣ ಕಣ್ಣೀರು ಹಾಕಿದ್ದಾರೆ. ಮೈ ಶುಗರ್ ಶಾಲೆಯ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ HDK ಭಾಷಣ ಮಾಡುತ್ತಲೇ ಭಾವುಕರಾದ್ರು. ನಾನು ಸಾಯೋ ಮುನ್ನ ನಿಮ್ಮ ಋಣ ತೀರಿಸಿ ಹೋಗುವ ಎಂದಿದ್ದಾರೆ. ನನ್ಗೆ ನಾನು ಮಾಡುವ ಸಾಧನೆಯ ಹೆಸರು ಬೇಡ, ನಿಮ್ಮ ಹೃದಯದಲ್ಲಿ ಕೊಟ್ಟ ಸ್ಥಾನ ಸಾಕು ಎಂದಿದ್ದಾರೆ. ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರ್ಲಿ ಅಂತ ಕುಮಾರಸ್ವಾಮಿ ಕಣ್ಣೀರು ಹಾಕಿದ್ದಾರೆ.
ಈ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ ಪಕ್ಷಭೇದ ಮರೆತು, ಜಾತಿ ಮರೆತು ಕುಮಾರಣ್ಣ ನಾವೇನಾದರೂ ಗೆಲ್ಲಿಸ್ಕೊಂಡ್ರೆ ಈ ಜಿಲ್ಲೆಗೆ ಏನಾದರೂ ಒಂದು ಅನುಕೂಲ ಮಾಡ್ತಾನೆ, ಅವನಿಂದ ಈ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನನ್ನನ್ನು ನೀವೇನು ಆಯ್ಕೆ ಮಾಡಿದ್ದೀರಿ. ಬಹಳ ಜನ ತಿಳ್ಕೊಂಡಿದ್ದೀರಿ ಕುಮಾರಣ್ಣ ಬೃಹತ್ ಕೈಗಾರಿಕೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ, ದೇಶದಲ್ಲಿ ಒಂದು ಕಾರ್ಖಾನೆಗಳನ್ನು ತರಬೇಕು ಅನ್ನೋದು ನಿಮ್ಮೆಲ್ಲರ ನಿರೀಕ್ಷೆ. ನಮ್ಮ ಯುವಕರದು ವಿಶೇಷವಾಗಿ ಏನಾದರೂ ಒಂದ್ ಎರಡು ಮೂರು ಕಾರ್ಖಾನೆ ತರಬೇಕು ಅಂತ ಇದೆ. ಕಾರ್ಖಾನೆಯನ್ನು ತರತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರದ ಸಹಕಾರವೂ ಬೇಕಾಗ್ತದೆ. ಏಕೆಂದ್ರೆ ತಮ್ಮ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಈಗಾಗಲೇ ಅದರ ಬಗ್ಗೆ DPR ನಡೀತಾ ಇದೆ. ಇವತ್ತು ಸುಮಾರು 15,000 ರಿಂದ 18,000 ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ನ ಭದ್ರಾವತಿನಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯವರೇ ಬಹಳ ಜನ ಅಲ್ಲಿ ವಾಸ ಇದ್ದಾರೆ. ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು ಮಂಡ್ಯ ಜಿಲ್ಲೆಯವರೇ ಬಹಳ ಜನ ಇದ್ದಾರೆ. ಆ ಕಾರ್ಖಾನೆಗೆ ಇವತ್ತು ಹೊಸ ಜೀವ ಕೊಡ್ತಾ ಇದ್ದೇನೆ. ವಿಶ್ವೇಶ್ವರನ ಹೆಸರು ಉಳಿಸ್ಬೇಕು, ಮಹಾರಾಜರ ಹೆಸರು ಉಳಿಸ್ಬೇಕು ಅಂತಕ್ಕಂಥ. ಇನ್ನು HMT ವಿಷಯದಲ್ಲಿ ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೊರಟ್ರೆ ಈ ಸರ್ಕಾರದಲ್ಲಿ ಅದು ಅರಣ್ಯ ಇಲಾಖೆ ಭೂಮಿ ಅಂತ ಹೇಳಿ ತಕರಾರು ತಕೊಂಡು ಕೂತಿದ್ದಾರೆ.
ಇವತ್ತು ಆ HMT ಒಂದು ಕಾಲದಲ್ಲಿ 25,000 ಜನ ಕೆಲಸ ಕೊಟ್ಟಂಥ ಕಾರ್ಖಾನೆ, ಇವತ್ತು ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು HMT ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಡತಕ್ಕಂಥ ದಿಕ್ಕಿನಾಗಲೇ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ. ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನು ನಿಮಗೆ ಧಾರೆ ರೀತಿ, ನಾನೇನು ಸ್ವಂತಕ್ಕೆ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಮನ್ನು ಉಳಿಸ್ಕೊಡ್ತೀನಿ, ನಿಮ್ಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ.
ಇದ್ರ ಜೊತೆಗೆ ಮಂಡ್ಯದಲ್ಲಿ ನಡೆದ ಎರಡು ಪ್ರಕರಣದ ಬಗ್ಗೆ HDK ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಬಾಲಕಿ ಸಾವು ಮತ್ತು ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಬಾಲಕಿ ಬಲಿಯಾದ ಪ್ರಕರಣಕ್ಕೆ ವಿಷಾದವನ್ನ ವ್ಯಕ್ತಪಡಿಸಿದ ಅವರು, ಇದಕ್ಕೆಲ್ಲ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಕಾರಣ ಅಂತ ಆರೋಪ ಮಾಡಿದ್ರು.
ಬಹಳ ನೋವನ್ನು ತಂದಂಥ ವಿಷಯ ನಮ್ಮ ಸರ್ಕಾರದ ಆಸ್ಪತ್ರೆ. ಮೊನ್ನೆ ದಿನ ಆ ಮಳವಳ್ಳಿಯ ಒಂದು ಮಗು, 5-6 ವರ್ಷದ ಮಗು, ಡಾಕ್ಟರ್ಗಳ ಒಂದು ನಿರ್ಲಕ್ಷ್ಯದಿಂದ ನಿಧನ ಆಗದಂಥದ್ದು ಒಂದು ಭಾಗ. ಮತ್ತಿನ್ನೊಂದು ಮದ್ದೂರಿನ ಒಂದು ನಾಯಿ ಕಚ್ಚಿ ಆ ಮಗು ಉಳಿಸ್ಕೋಬೇಕು ಅಂತ ಹೇಳಿ ಅವರು ಮದ್ದೂರು ಆಸ್ಪತ್ರೆಗೂ ಮಂಡ್ಯ ಆಸ್ಪತ್ರೆಗೆ ಬರಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ನಡ್ಕೊಂಡಂಥ ಅವರ ನಡವಳಿಕೆಯಿಂದ ಆ ಒಂದು ಸಣ್ಣ ಮಗು ತೀರ್ಕೊಂಡದ್ದು. ಮಕ್ಕಳು ತೀರ್ಕೊಂಡ ಮೇಲೆ ನಾವು 5 ಲಕ್ಷ ಕೊಡ್ತೀವಿ, 10 ಲಕ್ಷ ಕೊಡ್ತೀವಿ ಪರಿಹಾರ ಅಂದರೆ ಆ ಜೀವನ ವಾಪಸ್ ತರ್ಲಿಕ್ಕಾಗೋದಿಲ್ಲ. ಮನುಷ್ಯನ ಇವತ್ತು ಆ ಜೀವನ ಪ್ರತಿ ಸಂದರ್ಭದಲ್ಲೂ ದುಡ್ಡಿನಲ್ಲಿ ಇವತ್ತು ನಾವು ಆ ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಜೀವ ಉಳಿಸಿದ್ರೆ ಇವತ್ತು ನಮಗೆ ಆ ಕುಟುಂಬದ ಚಿಕ್ಕ ಮಗು ನಾವು ಪ್ರೀತಿಯಿಂದ ಸಾಕಿ ಅದು ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ರು ಟಿವಿನಲ್ಲಿ. ಅದು ನೋಡಿದ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರ್ತಕ್ಕಂಥ ದೃಶ್ಯ. ಇಂಥ ಒಂದು ವಿಷಯಗಳಲ್ಲಿ ನಮ್ಮ ಸರ್ಕಾರದ ಅಧಿಕಾರಿಗಳು ದುಡುಕಿ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಹಣದ ಆಸೆಗೋಸ್ಕರವಾಗಿ ಇವತ್ತು ಈ ರೀತಿಯ ಅಮಾಯಕರು ಜೀವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದು ಏನಿದೆ, ಇದು ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥ ವಿಚಾರ. ನನಗೆ ಇಲ್ಲಿ ಆಸ್ಪತ್ರೆಯ ಕೆಲವು ಸಮಸ್ಯೆಗಳು ಹೇಳಿದ್ರು. ಇವತ್ತು 2.5 ಕೋಟಿ ಹಣ ಇವತ್ತು CSR ಫಂಡ್ನಲ್ಲಿ ತಕ್ಷಣ ಹಣ ಬಿಡುಗಡೆ ಮಾಡಿಕೊಟ್ರು. ಇಮಿಡಿಯೇಟ್ ಆಗಿ ಇದು ಏನಾಗಬೇಕಾಗಿದೆ ಆ ಕೆಲಸಗಳು ಪ್ರಾರಂಭ ಮಾಡಿ ಅಂತ ಹೇಳಿ.
ಇಷ್ಟೇ ಅಲ್ಲದೆ ಮಾಜಿ ಸಂಸದ ಡಿಕೆ ಸುರೇಶ್ ಮಾತಿಗೆ HD Kumaraswamy ಅವರು ತಿರುಗೇಟು ಕೊಟ್ಟರು. HDK ತಮ್ಮ ಆರೋಗ್ಯ ನೋಡಿಕೊಳ್ಳಲಿ ಎಂಬ ಡಿಕೆ ಸುರೇಶ್ಗೆ ನನ್ನ ಆರೋಗ್ಯವನ್ನ ದೇವರು ನೋಡ್ಕೊಳ್ತಾನೆ, ಮಂಡ್ಯ ಜನರ ಶುಭ ಹಾರೈಕೆಯಿಂದ ನನ್ಗೆ ಏನೂ ಆಗಲ್ಲ ಅಂತ ಕೌಂಟರ್ ಕೊಟ್ರು.
ಆರೋಗ್ಯದ್ದು ಇನ್ನೂ ಪಿಕಪ್ ಆಗಬೇಕು.
ಬಟ್ ಆದರೂ ಬರಲೇಬೇಕಲ್ಲ. ನನ್ನ ಆರೋಗ್ಯ ದೇವರು ನೋಡ್ಕೊತಾನೆ. ನನ್ನ ಮಂಡ್ಯ ಜಿಲ್ಲೆ ಜನದ ಶುಭ ಹಾರೈಕೆ ಇದೆಯಲ್ಲ, ನನ್ನ ಆರೋಗ್ಯಕ್ಕೆ ಏನೂ ಆಗಲ್ಲ.
KRS ನಲ್ಲಿ ಈಗ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ
ನಾನು ಯಾವುದೇ ಒತ್ತಡದಲ್ಲಿಲ್ಲ, ನಾನು ಯಾವುದೇ ಒತ್ತಡದಲ್ಲಿಲ್ಲ. ಒತ್ತಡದಲ್ಲಿರೋದು ಅವರುಗಳು. ನಾನು ಫ್ರೀ ಆಗಿದ್ದೀನಿ. ಮುಖ್ಯಮಂತ್ರಿಗಳು ಟ್ವೀಟ್ ಮಾಡೋರು, ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡವ್ರೆ. ಶಿವಕುಮಾರ್ ಅವರು ಕನಕಪುರದಿಂದ ಸಂದೇಶ ಕೊಟ್ಟವ್ರೆ. ಕೊಟ್ಟ ಮೇಲೆ ಸರಿಯಾದ ರೀತಿಯಲ್ಲಿ ಬಂದೋಬಸ್ತ್ ಮಾಡಬೇಕೋ ಬೇಡವೋ? ಯಾರು ತಪ್ಪಿಲ್ಲ, ಅವ್ರು ಹೇಳ್ತಾರೆ ಕಮಿಷನರು ಬೆಳಗ್ಗೆ, ಸರ್ ಬೆಳಗಿನ ಜಾವ 5:30 ಗಂಟೆಗೆ ಬಂದಿದ್ದೀವಿ, ನಿದ್ದೆಗೆಟ್ಟಿದ್ದೀವಿ, ಯಾರೂ ನಿದ್ದೆ ಮಾಡಿಲ್ಲ ಪೊಲೀಸ್ನವರು. ನೀವು ಸಡನ್ನಾಗಿ ಈ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಅದು ಮೂರು ಕಡೆ ಕಾರ್ಯಕ್ರಮ ಮಾಡೋದು ನಾವು ಎಲ್ಲಿ ರಕ್ಷಣೆ ತಗೊಳ್ಳೋದು? ರಿಕ್ವೆಸ್ಟ್ ಮಾಡ್ತಾರೆ. ಆ ರಿಕ್ವೆಸ್ಟ್ ಮಾಡಿದಾಗ ಏನೇನು ಹೇಳಿದ್ರು? ಅದರಿಂದ ಇವರು ಪ್ರತಿಯೊಂದು ಹೆಜ್ಜೆನಲ್ಲೂ ಎಡವಿ ಇವರು ವರ್ಚಸ್ಸನ್ನು ಒಂದು ಕಡೆ ಮುಖ್ಯಮಂತ್ರಿಗಳು ವರ್ಚಸ್ಸನ್ನು ಬೆಳೆಸಬೇಕು, ಇನ್ನೊಂದು ಕಡೆ ಇವರು ಡೆಪ್ಟಿ CM ನಾನು ವರ್ಚಸ್ಸು ಜಾಸ್ತಿ ಆಗಬೇಕು. ಈ ವರ್ಚಸ್ಗೋಸ್ಕರವಾಗಿ ಈ ಅಮಾಯಕ ಕುಟುಂಬಗಳ ಮಕ್ಕಳು ಬಲಿಯಾದರು.
ಸದ್ಯ ಕುಮಾರಸ್ವಾಮಿ ಮತ್ತೆ ಮಂಡ್ಯ ಜನರ ಮುಂದೆ ಕಣ್ಣೀರು ಹಾಕಿದ್ದಾರೆ. ಮೊದಲೇ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋ ಕುಮಾರಸ್ವಾಮಿ ಈಗ ಸಾವಿನ ಮಾತಾಡಿ ಕಣ್ಣೀರು ಹಾಕಿದ್ದು ಮಂಡ್ಯ ಜನರು ಶಾಕ್ ಆಗಿದ್ದಾರೆ.